ನಮಸ್ತೆ ಎಲ್ಲ ಪ್ರಿಯ ವೀಕ್ಷಕರಿಗೂ. ಇವತ್ತಿನ ವಿಡಿಯೋದಲ್ಲಿ ಭಜನೆ ಮಂತ್ರಗಳನ್ನು ನಾವು ಯಾಕೆ ಹೇಳಬೇಕು ಎಂದು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ನಂಬಿಕೆ ಏನಂದರೆ, ಮಂತ್ರ ಭಜನೆಗಳೆರಡೂ ದೇವರನ್ನು ಆರಾಧಿಸುವ ದಾರಿಯಾಗಿದೆ. ಮಂತ್ರಕ್ಕೆ ವಿಧಿ, ಕಾಲ, ಶಾಸ್ತ್ರ ಎಲ್ಲ ಇರುತ್ತದೆ. ಆದರೆ ಭಜನೆಗೆ ಅದು ಯಾವುದೂ ನಿರ್ಬಂಧವಿರುವುದಿಲ್ಲ. ಯಾವ ವರ್ಣದವರು ಯಾವಾಗ ಬೇಕಾದರೂ ಎಲ್ಲಿಯೂ ಹೇಳಬಹುದು. ಭಗವಂತನನ್ನು ಜನರು ನೆನೆಯುವುದು ಯಾವ ಮೂಲಕ ಅಂದರೆ ಆತನ ನಾಮಸ್ಮರಣೆಯ ಮೂಲಕ. ಮಂತ್ರ ಒಂದೊಂದು ನಿರ್ದಿಷ್ಟ ಸಮಯದಲ್ಲಿ ಆಯಾ ದೇವರಿಗೆ ಹೇಳಬೇಕು. ಅದಕ್ಕೆ ಕಟ್ಟುಪಾಡುಗಳು ಅಧಿಕ. ಒಟ್ಟಿನಲ್ಲಿ ಮಂತ್ರ, ಜಪ, ಭಜನೆ ಎಲ್ಲವೂ ನಮ್ಮ ಭಕ್ತಿ ಹೆಚ್ಚಿಸಿ ಅಂತಹ ಶಕ್ತಿಯನ್ನು ವೃದ್ಧಿಗೊಳಿಸುವುದು. ಚೈತನ್ಯ ಶಕ್ತಿ ಅಗೋಚರವಾಗಿ ನಮ್ಮ ದೇಹದಲ್ಲಿ ಪ್ರವಹಿಸುವುದು. ಪಾಪವು ಪರಿಹಾರವಾಗುವುದು. ವೈಜ್ಞಾನಿಕ ಕಾರಣವೇನೆಂದರೆ, ಮಂತ್ರ ಭಜನೆ ನಿತ್ಯವೂ ಹೇಳುವುದರಿಂದ ಮಾತಿನ ತೀಕ್ಷ್ಣತೆ ಹೆಚ್ಚಿಸಿ ನಾಲಿಗೆಯು ಚುರುಕಾಗಿ ತೊದಲು ಮಾತಾಡುವುದಿದ್ದರೆ ಕಡಿಮೆಯಾಗುವುದು. ಕಣ್ಣು ಕಿವಿಯು ಚುರುಕಾಗುವುದು. ಲಘುವಾದ ವ್ಯಾಯಾಮ ದೊರಕುವುದು. ಮಂತ್ರ ಭಜನೆ ಪಠಿಸುವುದರಿಂದ ಆ ವರ್ತುಲಾಕಾರದ ಪರಿಸರದಲ್ಲಿ ಪ್ರತಿಧ್ವನಿಯ ಸೆಳೆತದಿಂದ ರೋಗಾಣುಗಳು ಓಡಿ ಹೋಗುವುದು. ವಾತಾವರಣವು ಪರಿಶುದ್ಧಯಾಗಿರುವುದು. ಮನಸ್ಸು ನಿರ್ಮಲವಾಗಿ ಮಾನವೀಯತೆಯ ಬೆಳೆಯುವುದು. ವೈಚಾರಿಕತೆ ಏನೆಂದರೆ, ಮಂತ್ರ ಒಬ್ಬ ಹೇಳುವುದು, ಅವನಿಗೂ ಕೆಲವರಿಗೂ ಏನಾದರೂ ಪ್ರತಿಫಲ ಸಿಗಬಹುದು. ಆದರೆ ಭಜನೆ ಹಾಗಲ್ಲ. ಪ್ರತಿಯೊಬ್ಬರೂ ಹೇಳುವುದರಿಂದ ದೇವರು ಬೇಗ ಕರುಣೆ ತೋರುವರು. ಭಜನೆಯಿಂದ ಮನಸ್ಸು ಪರಿವರ್ತನೆಯಾಗಿ ನಮ್ಮ ಧರ್ಮದ ರಕ್ಷಣೆಯು ಅರಿವು ಮೂಡುವುದು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.